ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. gruhalakshmi ಯೋಜನೆಯ 6ನೇ ಕಂತಿನ ಹಣ ಮುಂದಿನ ತಿಂಗಳು ಇಂತಹ ವ್ಯಕ್ತಿಗಳಿಗೆ ಬರ್ತಾ ಇಲ್ಲ. ಹೌದು ಸ್ನೇಹಿತರೆ, ಸರ್ಕಾರದಿಂದನೇ ಒಂದು ಅಧಿಕೃತವಾದಂತಹ ಘೋಷಣೆ ಆಗಿರುವಂಥದ್ದು. ಸೊ ಇಲ್ಲಿ ಒಂದು ಪ್ರಾಬ್ಲಮ್ ಆಗಿರುವಂಥದ್ದು, ಆ ಪ್ರಾಬ್ಲಮ್ ಏನು ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸುಮಾರು 26,000ದಿಂದ 30,000 ಜನರಿಗೆ ಮುಂದಿನ ತಿಂಗಳು ಅಂದ್ರೆ 6ನೇ ಕಂತಿನ ಹಣ ಫೆಬ್ರವರಿಯಲ್ಲಿ ಬರಲ್ಲ. ಸೊ ಯಾವಾಗ ಬರುತ್ತೆ, ಎಂತಹ ವ್ಯಕ್ತಿಗಳಿಗೆ ಈ ಒಂದು ಹಣ ಬರಲ್ಲ, ಸೊ ಆ ಒಂದು ಲಿಸ್ಟ್ ಅಲ್ಲಿ ನೀವು ಕೂಡ ಇದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ gruhalakshmi ಯೋಜನೆಯನ್ನ ಹಣ ಪಡಿತಾ ಇದ್ದೀರಾ ಅಂತಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅದೇ ರೀತಿಯಾಗಿ ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರು ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಅದರಿಂದ ನೀವು ವಿಡಿಯೋಸ್ ಅನ್ನ ಬೇಗ ನೋಡ್ಬೋದು. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಸ್ನೇಹಿತರೆ, ಇವಾಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ. ಇಲ್ಲಿ ಯಾರು ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಅವ್ರದ್ದು ಕೂಡ ಅವರ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಟ್ಯಾಕ್ಸ್ ಪೇಯರ್ಸ್ ಅಂತ ಬರ್ತಾ ಇದೆ. ಅಂದ್ರೆ ಅವರು ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ, GST ಅನ್ನ ಪೇ ಮಾಡ್ತಾ ಇಲ್ಲ, ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ. ಆದ್ರೂ ಕೂಡ ಅವರ gruhalakshmi ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಇಲ್ಲಿ ಟ್ಯಾಕ್ಸ್ ಪೇಯರ್ಸ್, ತೆರಿಗೆ ಪಾವತಿದಾರರು ಅಂತ ಇಲ್ಲಿ ನಮಗೆ ಸ್ಟೇಟಸ್ ಬರ್ತಾ ಇದೆ ಅಂತ ಸುಮಾರು ಜನರ ಕಾಮೆಂಟ್ ಮಾಡಿ ತಿಳಿಸಿದ್ರು. ಸೊ ಓಕೆನಾ, ಅದ್ರ ಬಗ್ಗೆ ರಿಸರ್ಚ್ ಅನ್ನ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ವಿಡಿಯೋ ಮಾಡೋಣ ಅಂತ. ಸೊ ಇಷ್ಟು ದಿನ ಲೇಟ್ ಆಯ್ತು ಅಂತಾನೆ ಹೇಳ್ಬೋದು. ಅಂದ್ರೆ ಇಲ್ಲಿ ಸುಮಾರು ಜನರಿಗೆ ಅಂದ್ರೆ ಒಂದು 26,000ದಿಂದ 30,000 ಜನರಿಗೆ ಇಲ್ಲಿ ಅವರು ಟ್ಯಾಕ್ಸ್ ಪೇ ಮಾಡ್ತಿಲ್ಲ ಅಂದ್ರೂ ಕೂಡ ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ತಾ ಇದೆ. ಮತ್ತೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಹಣ ಬರ್ತಾ ಇಲ್ಲ. ಸೊ ಓಕೆನಾ, ಈ ಒಂದು ರೀಸನ್ ಅವ್ರಿಗೆ ಹಣ ಬರ್ತಿಲ್ಲ. ಸೊ ಮೊದಲನೇದಾಗಿ ಇಂಥವ್ರು ಯಾರು ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ, ಗಾಬರಿ ಆಗೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಂತ ಇಲ್ಲಿ ಸ್ವತಃ lakshmi hebbalkar ಮೇಡಮ್ ಅವರು ಒಪ್ಕೊಂಡಿದ್ದಾರೆ. ಸೊ ಈ ರೀತಿಯಾಗಿ ಯಾಕೆ ಆಯ್ತು ಅಂದ್ರೆ, ಸರ್ಕಾರ ಹೇಳಿತ್ತು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ, ಅಂದ್ರೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶನ ಕೊಟ್ಟಿತ್ತಲ್ಲ ಮೊದಲು. ಆ ಒಂದು ಸಂದರ್ಭದಲ್ಲಿ ಹೇಳಿತ್ತು, ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾರೆ ಅಂದ್ರೆ ತೆರಿಗೆ ಯಾರು ಪಾವತಿಯನ್ನ ಮಾಡ್ತಾರೆ, ಅದು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಯಾರಾದ್ರೂ ತೆರಿಗೆ ಪಾವತಿ ಮಾಡೋರು ಇದ್ರೆ ಅಂದ್ರೆ ಟ್ಯಾಕ್ಸ್ ಪೇಯರ್ಸ್, ಅದು GST ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಸೊ ಯಾವುದೇ ರೀತಿಯಾದಂಥ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ರೆ ಅಂತಹ ವ್ಯಕ್ತಿಗಳು ಅಂದ್ರೆ ಅಂತಹ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಎಲಿಜಿಬಲ್ ಇರೋದಿಲ್ಲ. ಅಂತಹ ಮಹಿಳೆಯರಿಗೆ ಈ ಒಂದು ಯೋಜನೆಯ ಲಾಭ ಸಿಗೋದಿಲ್ಲ, ಅಂದ್ರೆ 2,000 ರೂಪಾಯಿ ಹಣ ಸಿಗೋದಿಲ್ಲ ಅಂತ ಅರ್ಜಿ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ಟಾಗಲೇ ತಿಳಿಸ್ಕೊಟ್ಟಿತ್ತು. ಆದ್ರೆ ಇದನ್ನು ಮೀರಿ ಬಹಳಷ್ಟು ಜನರು ಅಂದ್ರೆ ಎಷ್ಟು ಅಂತಂದ್ರೆ 70ರಿಂದ 80,000 ಜನರು ಅಂದ್ರೆ ಟ್ಯಾಕ್ಸ್ ಅನ್ನ ಯಾರು ಪೇ ಮಾಡ್ತಾರೆ ಅಂತವ್ರು ಕೂಡ gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅಂತ ಇಲ್ಲಿ ಸರ್ಕಾರ ತಿಳಿಸಿತ್ತು. ಈ 70ರಿಂದ 80,000 ಜನರು ಯಾರು ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ದಾರೆ, ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದಾರೆ ಅಂತವ್ರು ಕೂಡ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ್ದಾರೆ ಅಂತವರಿಗೆ ನಾವು ಹಣವನ್ನು ಕೊಡೋದನ್ನ ಸ್ಟಾಪ್ ಮಾಡ್ತೀವಿ, ಮತ್ತೆ ಅಂತವರ ವಿರುದ್ಧ ಕ್ರಮವನ್ನು ಕೂಡ ನಾವು ತಗೋತೀವಿ ಅಂತ ಹೇಳಿತ್ತು. ಈ ಪ್ರೋಸೆಸ್ ಅಲ್ಲಿ ಅಂದ್ರೆ ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ, ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದಾರೆ, ಸೊ ಅಂತವರ gruhalakshmi yojana ಸ್ಟಾಪ್ ಮಾಡೋದು ಮತ್ತೆ ಅಂತವರಿಗೆ ಮುಂದಿನ ತಿಂಗಳಿಂದ ಹಣವನ್ನು ಸ್ಟಾಪ್ ಮಾಡೋದಕ್ಕೆ ಈ ಒಂದು ಪ್ರೋಸೆಸ್ ಅನ್ನ ಏನ್ ಮಾಡ್ತಾ ಇದ್ರು ಸರ್ಕಾರ, ಅಂತಹ ಒಂದು ಪ್ರೋಸೆಸ್ ಅಲ್ಲಿ ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇರ್ಲಿಲ್ಲ ಅಂತವರ ಹೆಸರನ್ನು ಕೂಡ ಇಲ್ಲಿ ಮೆನ್ಷನ್ ಆಗಿದೆ. ಈ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ ಅಂತವ್ರಿಗೂ ಕೂಡ ಇಲ್ಲಿ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಸ್ಟೇಟಸ್ ಅಲ್ಲಿ ತೋರಿಸ್ತಾ ಇದೆ ಅಂತ ಇಲ್ಲಿ ಸರ್ಕಾರ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಟ್ಯಾಕ್ಸ್ ಪೇಯರ್ಸ್ ಯಾರೆಲ್ಲ ಇದ್ದಾರೆ ಅನ್ನುವಂತಹ ಪತ್ತೆ ಹಚ್ಚುವಂತ ಪ್ರೋಸೆಸ್ ಅಲ್ಲಿ ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ ಅಂತವ್ರ ಹೆಸರು ಕೂಡ ಮೆನ್ಷನ್ ಆಗಿದೆ ಅಂತ. ಅಂದ್ರೆ ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ ಅವ್ರಿಗೂ ಕೂಡ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಬರ್ತಾ ಇದೆ. ಸೊ ಈ ರೀತಿಯಾಗಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ. ಸೊ ಇದನ್ನ ನಾವು ಮುಂದಿನ ತಿಂಗಳಿನಲ್ಲಿ ಇಲ್ಲೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ಮುಂದಿನ ತಿಂಗಳಲ್ಲಿ ಆದಷ್ಟು ಬೇಗ ಮುಂದಿನ ತಿಂಗಳ ಒಳಗಡೆ ಈ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನ ನಾವು ಸರಿಪಡಿಸ್ತೀವಿ. ಸೊ ಯಾರ್ಯಾರ್ದೆಲ್ಲ ಈ ರೀತಿಯಾಗಿ ಟ್ಯಾಕ್ಸ್ ಪೇಯರ್ಸ್ ಅಂತ ಬರ್ತಿದೆ, ಅಂದ್ರೆ ಯಾರೆಲ್ಲ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ ಆದ್ರೂ ಕೂಡ ಯಾರಿಗೆ ಟ್ಯಾಕ್ಸ್ ಪೇಯರ್ಸ್ ಅಂತ ಬರ್ತಾ ಇದೆ ಅಂತವರ ಆ ಟೆಕ್ನಿಕಲ್ ಪ್ರಾಬ್ಲಮ್ ಏನಿರುತ್ತೆ ಆದಷ್ಟು ಬೇಗ ನಾವು ಅದನ್ನ ಕ್ಲಿಯರ್ ಮಾಡ್ತೀವಿ ಇನ್ನು ಒಂದು ತಿಂಗಳ ಒಳಗಡೆ. ಸೊ ಅಂತವರ ಅಕೌಂಟ್ ಅನ್ನ ನಾವು ಕ್ಲಿಯರ್ ಮಾಡ್ತೀವಿ, ಅಂದ್ರೆ ಅವರ ಒಂದು ಸಮಸ್ಯೆಗೆ ಪರಿಹಾರವನ್ನ ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರ ಹೇಳಿರುವಂತದ್ದು. ಸೊ ಇಂಥವರಿಗೆ ಅಂದ್ರೆ ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ ಆದ್ರೂ ಕೂಡ ಟ್ಯಾಕ್ಸ್ ಪೇಯರ್ಸ್ ಅಂತ ಯಾರಿಗೆ ಬರ್ತಾ ಇದೆ, ಸೊ ಇಂಥವರಿಗೆ ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿಯಲ್ಲಿ 6ನೇ ಕಂತಿನ ಹಣ ಬರೋದು ಡೌಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಏನ್ ಆಗಿದೆ, ಸೊ ಆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನ ಸರಿ ಮಾಡಿಕೊಳ್ಳೋದಕ್ಕೆ ಕನಿಷ್ಠ ಅಂದ್ರೆ ಒಂದು ತಿಂಗಳು ಬೇಕಾಗ್ಬೋದು. ಸೊ ಆದ್ರಿಂದಾಗಿ ನಿಮ್ಗೆ ಮುಂದಿನ ತಿಂಗಳು 6ನೇ ಕಂತಿನ ಹಣ ಬರೋದಿಲ್ಲ. ಸೊ ಓಕೆನಾ, ಇಲ್ಲಿ 6ನೇ ಕಂತಿನ ಹಣ ಬರೋದಿಲ್ಲ ಅಂತ ಅನ್ಕೋಬೇಡಿ. ಸೊ ಓಕೆನಾ, 6ನೇ ಕಂತಿನ ಹಣ ಬರುತ್ತೆ, ಬಟ್ ಮುಂದಿನ ತಿಂಗಳು ಬರೋದಿಲ್ಲ. ಸೊ ನಿಮ್ಗೆ ಒಟ್ಟಿಗೆನೆ 6ನೇ ಕಂತಿನ ಹಣದ ಜೊತೆಗೆ 7ನೇ ಕಂತಿನ ಹಣನೂ ಕೂಡ ಸೇರಿಸಿ ಒಟ್ಟಿಗೆ 4,000 ರೂಪಾಯಿ ಕೊಡ್ಬೋದು. ಸೊ ಓಕೆನಾ, ಮುಂದಿನ ತಿಂಗಳು ಬಂದಿಲ್ಲ ಅಂತಂದ್ರೆ ನಿಮ್ಗೆ 7ನೇ ಕಂತಿನ ಹಣದ ಜೊತೆಗೆ ನಿಮ್ಗೆ 2 ಕಂತಿನ ಹಣದ ಒಟ್ಟು 4,000 ರೂಪಾಯಿನ ನಿಮ್ಗೆ ಕೊಡ್ತಾರೆ. ಸೊ ಹಾಗಾಗಿ ಯಾರೆಲ್ಲ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ, ಅಂದ್ರೆ ತೆರಿಗೆಯನ್ನ ಯಾರು ಪಾವತಿ ಮಾಡ್ತಾ ಇಲ್ಲ ಅಂತವ್ರು ಕೂಡ ಯಾರು ಟ್ಯಾಕ್ಸ್ ಪೇಯರ್ಸ್ ಅಂತ ಬರ್ತಾ ಇದೆ ಅಥವಾ ತೆರಿಗೆ ಪಾವತಿದಾರರು ಅಂತ ಸ್ಟೇಟಸ್ ಅಲ್ಲಿ ಬರ್ತಾ ಇದೆ. ಸೊ ಅವರೆಲ್ಲ ಏನು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಅದನ್ನ ಸರಿ ಮಾಡ್ತೀವಿ ಅಂತ ಹೇಳಿದರೆ, ಸೊ ಹಾಗಾಗಿ ಯಾರು ಕೂಡ ಭಯ ಪಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಮುಂದಿನ ತಿಂಗಳು ಬಂದಿಲ್ಲ ಅಂತಂದ್ರೆ ನೀವು ಆಗಾಗ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂತಾ ಇದ್ರಿ, ಚೆಕ್ ಮಾಡ್ಕೊಂತಾ ಇರಿ. ಯಾಕೆ ಅಂತಂದ್ರೆ ಆ ದಿನದಿಂದ ದಿನಕ್ಕೆ ಕ್ಲಿಯರ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಈ ರೀತಿ ಆಗಿರುವಂತ ಪ್ರಾಬ್ಲಮ್ ಅನ್ನ ಕ್ಲಿಯರ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಅಥವಾ ನೀವು ಆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನಿಮ್ಮ ತಾಲೂಕಿನಲ್ಲಿ ಇರುತ್ತೆ, ಅಲ್ಲಿ ಹೋಗಿನೂ ಕೂಡ ನೀವು ಭೇಟಿ ಮಾಡ್ಬೋದು. ನಾವು ಯಾವುದೇ ರೀತಿಯಾದಂಥ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ, ಆದ್ರೂ ಕೂಡ ನಮ್ಗೆ ಈ ರೀತಿಯಾಗಿ ಬರ್ತಾ ಇದೆ ಅಂತ ನೀವು ಅಲ್ಲಿ ಹೋಗಿ ವಿಚಾರಣೆಯನ್ನ ಮಾಡ್ಬೋದು, ಎನ್ಕ್ವೈರಿಯನ್ನ ಮಾಡ್ಬೋದು. ಸೊ ಅವರು ನಿಮ್ಗೆ ಹೆಲ್ಪ್ ಅನ್ನ ಮಾಡ್ತಾರೆ. ಈ ರೀತಿಯಾಗಿ ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ ಅಂತವ್ರಿಗೂ ಕೂಡ ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದೀರಾ ಅಂತ ಸ್ಟೇಟಸ್ ಅಲ್ಲಿ ಯಾರಿಗೆಲ್ಲ ಬರ್ತಾ ಇದೆ, ನಿಮ್ಗೆ ಮುಂದಿನ ತಿಂಗಳು ಬರೋದಕ್ಕೆ ಲೇಟ್ ಆಗ್ಬೋದು, ಅಥವಾ ಬರ್ಬೋದು, ಅಥವಾ ಬರ್ದೇನೂ ಕೂಡ ಇರ್ಬೋದು. ಸೊ ಅಥವಾ ನಿಮ್ಗೆ ಅದರ ಮುಂದಿನ ತಿಂಗಳು ಅಂದ್ರೆ ಮಾರ್ಚ್ಗೆ ನಿಮ್ಗೆ 6ನೇ ಕಂತು ಮತ್ತು 7ನೇ ಕಂತು ಹಣ ಜೊತೆಯಲ್ಲೇ ಸಿಗ್ಬೋದು, ಅಂದ್ರೆ ಒಟ್ಟಿಗೆನೆ ಸಿಗ್ಬೋದು. ಸೊ ಇದಿಷ್ಟು ಸದ್ಯಕ್ಕೆ ಇರುವಂತ ಮಾಹಿತಿ ಸ್ನೇಹಿತರೆ. ಸೊ ಹಾಗಾದ್ರೆ ನಮ್ಮ ಒಂದು gruhalakshmi ಯೋಜನೆಯ ಸ್ಟೇಟಸ್ ಸೇಫ್ ಇದೆಯಾ ಇಲ್ವಾ, ಯಾವ ರೀತಿ ಇದ್ರೆ ನಮ್ಗೆ ಹಣ ಬರುತ್ತೆ, ಯಾವ ರೀತಿ ಇದ್ರೆ ನಮ್ಗೆ ಹಣ ಬರೋದಿಲ್ಲ, ಸೊ ಅದನ್ನ ಇವಾಗ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸಿಂಪಲ್ ಆಗಿ ನೀವು ನೋಡ್ಬೋದು. ಮೊದಲನೇದಾಗಿ ಮಾಹಿತಿ ಕಣಜ ಅಂತ ಟೈಪ್ ಮಾಡ್ಕೊಳ್ಳಿ ನಿಮ್ಮ ಕ್ರೋಮ್ ಬ್ರೌಸರ್ ಅಲ್ಲಿ, ಮೊಬೈಲು, ಲ್ಯಾಪ್ಟಾಪ್ ಯಾವ್ದಿದ್ರು ನಡೀತೆ. ಸೊ ಓಕೆನಾ. ಸೊ ಈ ರೀತಿಯಾಗಿರುವಂತ ಇಂಟರ್ಫೇಸ್ ಮೊದಲನೇದಾಗಿ ಓಪನ್ ಆಗುತ್ತೆ. ಇಲ್ಲಿ ಇಲಾಖೆ ಹುಡುಕಿ ಅಂತ ಇಲ್ಲಿ ನಿಮ್ಗೆ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು. ಸೊ ಇಲ್ಲಿ ವುಮೆನ್ ಅಂತ ಟೈಪ್ ಮಾಡ್ಕೊಳ್ಳಿ. ಸೊ ಓಕೆನಾ, ವುಮೆನ್ ಅಂತ ಟೈಪ್ ಮಾಡ್ಕೊಂಡ್ರೆ ಇಲ್ಲಿ ನಿಮ್ಗೆ ಬೇಗ ಸಿಗುತ್ತೆ. ಸೊ ಓಕೆನಾ, ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಮತ್ತೊಂದು ಸಾರಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ gruhalakshmi ಅಪ್ಲಿಕೇಶನ್ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಅನ್ನ ಇಲ್ಲಿ ಟೈಪ್ ಮಾಡಿ ಸಬ್ಮಿಟ್ ಅನ್ನ ಕೊಡ್ಬೇಕಾಗುತ್ತೆ. ಸಬ್ಮಿಟ್ ಕೊಟ್ಟ ಮೇಲೆ ನಿಮ್ಗೆ ಈ ರೀತಿಯಾದಂಥ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಮೊದಲನೇದಾಗಿ ನೋಡ್ತಿರ್ಬೋದು ಅಪ್ಲೈಡ್ ಡೇಟ್ ಇದೆ, ಅಂದ್ರೆ ನೀವು ಯಾವಾಗ gruhalakshmi ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಾ ಅದರ ಒಂದು ಡೇಟ್ ಇರುತ್ತೆ. ನೆಕ್ಸ್ಟ್ ಸ್ಟೇಟಸ್ ಅಂತ ಇರುತ್ತೆ. ಅಂದ್ರೆ ಸ್ಟೇಟಸ್ ಏನಂತಂದ್ರೆ ಆ ನೀವು ಸಲ್ಲಿಸಿರುವಂತ ಅರ್ಜಿ ಅಪ್ರೂವ್ಡ್ ಆಗಿದೆಯಾ, ರಿಜೆಕ್ಟ್ ಆಗಿದೆಯಾ, ಏನ್ ತೊಂದರೆ ಆಗಿದೆ, ಸೊ ಈ ರೀತಿಯಾಗಿ ತೋರಿಸುವಂತದ್ದೇ ಸ್ಟೇಟಸ್. ಸೊ ಈ ಒಂದು ಸ್ಟೇಟಸ್ ಅಲ್ಲಿ ಅಪ್ರೂವ್ಡ್ ಅಂತ ಬಂದಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ, ನಿಮ್ಗೆ gruhalakshmi ಯೋಜನೆ ಹಣ ಬರುತ್ತೆ. ಅಪ್ರೂವ್ಡ್ ಅಂತ ಯಾರಿಗೆ ಎಲ್ಲ ಬಂದಿರುತ್ತೆ, ಸೊ ಅವರೆಲ್ಲ ಏನು ತಲೆ ಕೆಡಿಸ್ಕೋಬೇಡಿ, ನಿಮ್ಗೆ ಹಣ ಬರುತ್ತೆ. ಸೊ ಒಂದು ವೇಳೆ ಯಾರಿಗಾದ್ರೂ ಟ್ಯಾಕ್ಸ್ ಪೇಯರ್ಸ್ ಅಂದ್ರೆ ಫೌಂಡ್ ಟ್ಯಾಕ್ಸ್ ಪೇಯರ್ಸ್ ಅಂತ ಯಾರಿಗಾದ್ರೂ ಬಂದ್ರೆ, ಅಥವಾ ತೆರಿಗೆ ಪಾವತಿದಾರರು ಅಂತ ಯಾರಿಗೆಲ್ಲ ಬಂದಿರುತ್ತೆ, ಸೊ ಅವ್ರಿಗೆ ನಿಮ್ಗೆ ಮುಂದಿನ ತಿಂಗಳು ಹಣ ಬರೋದಿಲ್ಲ. ಸೊ ಅದು ಸರ್ಕಾರ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಂತ ತಿಳಿಸ್ಕೊಟ್ಟಿದೆ. ಅಂದ್ರೆ ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಅಲ್ಲ, ಸೊ ಓಕೆನಾ, ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ, ಸೊ ಅವ್ರಿಗೂ ಕೂಡ ಇಲ್ಲಿ ಟ್ಯಾಕ್ಸ್ ಪೇಯರ್ಸ್ ಅಂತ ಬರ್ತಾ ಇದೆ. ಸೊ ಇದನ್ನೆಲ್ಲ ನಾವು ಸರಿ ಮಾಡ್ತೀವಿ ಅಂತ ಹೇಳಿದರೆ ಸರಿ ಮಾಡೋರು ನಿಮ್ಗೆ ಹಾಗೆ ತೋರಿಸುತ್ತೆ. ಸೊ ಒಂದ್ಸಾರಿ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ಕೊಟ್ಟು ನೀವು ಅಲ್ಲಿ ಬಂದಿರುವಂತ ಸ್ಟೇಟಸ್ ಅನ್ನ ತೋರಿಸಿ ನಾವು ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಎಚ್ಚರ ವಹಿಸಿದ್ರೆ, ಅಂದ್ರೆ ನಮ್ದು ಈ ರೀತಿಯಾಗಿ ಪ್ರಾಬ್ಲಮ್ ಆಗಿದೆ ಅಂತ ಅವ್ರಿಗೆ ನೀವು ಹೇಳಿದ್ರೆ ಅವರು ಏನ್ ಮಾಡ್ಬೇಕು, ಅಥವಾ ಅವ್ರಿಗೆ ಏನಾದ್ರೂ ಒಂದು ನಿಮ್ಗೆ ಸೊಲ್ಯೂಷನ್ ಅನ್ನ ಕೊಡ್ತಾರೆ, ಅಥವಾ ಅಲ್ಲಿ ಏನಾದ್ರೂ ಪರಿಹಾರವನ್ನ ಮಾಡ್ತಾರೆ.
ಸೊ ಓಕೆನಾ, ಈ ರೀತಿಯಾಗಿ ಯಾರಿಗೆಲ್ಲ ಬಂದಿರುತ್ತೆ ಅವರು ಮೊದಲನೇದಾಗಿ ಒಂದು ಕೆಲಸವನ್ನ ಮಾಡಿ, ಅಥವಾ ಸರ್ಕಾರನೇ ಹೇಳಿರುವ ಹಾಗೆ ಸೊ ಇನ್ನು ಒಂದು ತಿಂಗಳ ಒಳಗಡೆ ಅದನ್ನ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮ್ಗೆ ಆರನೇ ಕಂತಿನ ಹಣ ಬರದೇ ಇರಬಹುದು. ಯಾರಿಗೆ ಈ ರೀತಿಯಾಗಿ ಬಂದಿರುತ್ತೆ ಅಂದ್ರೆ ತೆರಿಗೆ ಪಾವತಿದಾರರು ಅಂತ ಯಾರಿಗೆಲ್ಲ ಬಂದಿರುತ್ತೆ, ಒಂದು ತಿಂಗಳು ಬರೋದು ಲೇಟ್ ಆಗ್ಬೋದು. ನಾನು ಅವಾಗಲೇ ಹೇಳಿದಂಗೆ ಏಳನೇ ಕಂತಿನ ಹಣದ ಜೊತೆಗೆ ನಿಮ್ಗೆ ಆರನೇ ಕಂತಿನ ಹಣನೂ ಕೂಡ ಬರುವಂತಹ ಚಾನ್ಸಸ್ ಇರುತ್ತೆ, ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಈ ರೀತಿಯಾಗಿ ಬಂದಿರುತ್ತೆ ಭಯ ಪಟ್ಕೋಬೇಡಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಭೇಟಿ ಕೊಡಿ, ಅಲ್ಲಿ ಏನಾದ್ರು ನಿಮ್ಗೆ ಸೊಲ್ಯೂಷನ್ ಕೊಡ್ತಾರೆ. ಸೊ ನೀವು ಅಲ್ಲಿ ಭೇಟಿ ಕೊಡೋದ್ರಿಂದ ಸೊ ಅಲ್ಲಿಯ ಅಧಿಕಾರಿಗಳು ಸರ್ಕಾರಕ್ಕೆ ಆಗಿರುವಂತಹ ತೊಂದರೆ, ಸೊ ಈ ರೀತಿಯಾಗಿ ಆಗಿರುವಂತಹ ತೊಂದರೆ ಸರ್ಕಾರದ ಗಮನಕ್ಕೆ ಹೋಗುತ್ತೆ. ಸೊ ಹಾಗಾಗಿ ಬೇಗ ಒಂದು ಪರಿಹಾರ ಸಿಗುತ್ತೆ. ಸೊ ಓಕೆನಾ, ಈ ರೀತಿಯಾಗಿ ಮಾಡೋದ್ರಿಂದ ಬೇಗ ಪರಿಹಾರ ಸಿಗುತ್ತೆ. ಸೊ ಹಾಗಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ಕೊಟ್ಟು ನೀವು ಆಗಿರುವಂತಹ ತೊಂದರೆಯನ್ನ ಹೇಳ್ಕೊಂಡ್ರೆ ಆದಷ್ಟು ಬೇಗ ಕ್ಲಿಯರ್ ಆಗುವಂತದ್ದು. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇದೇ ರೀತಿಯಂತೆ ಹೆಚ್ಚಿನ ಇನ್ಫಾರ್ಮೇಶನ್ ವಿಡಿಯೋಸ್ಗಳನ್ನು ನೀವು ಪಡಿಬೇಕು ಅಂದ್ರೆ ನಮ್ಮ ಚಾನಲ್ ಅಲ್ಲಿ ಬರುವಂತ ವಿಡಿಯೋಸ್ ಅನ್ನ ನೋಡ್ತಾ ಇರಿ. ಯಾರು ಇದುವರೆಗೂ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.